ఇదొంది స్వల్పు సక్రె బే హాకు స్వల్ప సక్రెంద్రె హో ఎన్నె పాత్ర ఇంటి ఎన్నె హాకె మా శేంగా కాడు శేంగ రెడీ ఆయో నెక్స్ట్ అవులక్క పేపర్ అవుి హాకు ಬಿಸಿ ಮಾಡ್ಕೋಬೇಕು ಕ್ರಿಸ್ಪಿ ಆಗಬೇಕು ಏಕೆಂದರೆ ಸ್ಮೂತ್ ಇರುತ್ತೆ ಅದು ಕ್ರಿಸ್ಪಿ ಆಗೋ ಸಲುವಾಗಿ ಒಂದೆರಡರಿಂದ ಮೂರು ನಿಮಿಷ ಬಿಸಿ ಮಾಡ್ಕೋಬೇಕು ಓಕೆ ನೆಕ್ಸ್ಟ್ ಸೊ ಎಲ್ಲ ರೋಸ್ಟ್ ಆಗಬೇಕು ಕ್ರಿಸ್ಪಿ ಆಗುತ್ತೆ ರೋಸ್ಟ್ ಆಗೋದ್ರಿಂದ ಅಷ್ಟೇ ಇಲ್ಲ ഇന്നെട്ട മൂന്ന് നിമിഷ ബസിമെ സാക്ക് അത് കിസ്പിയാകെ വെരി കിസ്പ്പി തേസ്റ്റിയാൽ ഇത് സ്വൽപ്പിഫ്രെൻ്റ

છે કરવેા હગ દેતી વા કરવેા સલપા કરવેા ઓકે સલપા કરવેા લઈએ મનંતરા સલપે आंवલા કી आंवલા કી સલપે હગ દેકો યાકા ಸ್ವಲ್ಪ ಅರಿಶಿನ ಪುಡಿ ಹಾಕೋಬೇಕು ಸ್ವಲ್ಪ ಉಪ್ಪು ಸ್ವಲ್ಪ ಉಪ್ಪು ಹಾಕಬೇಕು ಆಯಿತಾ ಇನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ತೀನಿ ಎಲ್ಲ ಒಂದೇ ಸಲ ಹಾಕ್ಬಿಟ್ರೆ ಏನಾಗುತ್ತೆ ಮಸಾಲೆ ಎಲ್ಲ ಮುಂದೆ ಹಾಕ್ಬಿಟ್ರೆ ಒಂದೇ ಕಡೆ ಎಲ್ಲದಕ್ಕೂ ಹೇಳ್ಕೊಂಡು ಅದಕ್ಕೆ ಈ ಥರ ಮಾಡ್ಕೋಬೇಕು ಎಲ್ಲ ಅಡುಗೆಗೂ ಒಂದು ಏನಾದರೂ ಒಂದು ಸೀಕ್ರೆಟ್ ಇದೆ ಇರುತ್ತೆ ಒಂದು ಟಿಪ್ಪು ಈಗ ಎಲ್ಲ ಅವಲಕ್ಕಿನೂ ಹಾಕ್ಕೊಳ್ಬೇಕು அவலக்கினாக்க மிஸ் மால்ல அவலக்கினாக்கோண்டு மிஸ் மாதிரி தான் அவலக்கி எல்லாம் சேனாக மிஸ் ஆகி எல்லா மசாலா உப்பு எண்ணெயெல்லாம் இடக்கே ಇದು ಸ್ವಲ್ಪ ಡಿಫ್ರೆಂಟ್ ಇದೆ ವೀಡಿಯೋ ಸ್ಕಿಪ್ ಮಾಡಬೇಡ್ರಿ ಲಾಸ್ಟ್ವರೆಗೂ ವೀಡಿಯೋ ಮಾಡಿ ಪ್ಲೀಸ್ ಯಾರು ಸ್ಕಿಪ್ ಮಾಡಬೇಡಿ ವೀಡಿಯೋನ ಇವಾಗ ಶೇಂಗಾ ಕಾಳು ಹಾಕ್ಕೊಂಡಿನಿ ಶೇಂಗಾ ಫ್ರೈ ಮಾಡಿದ್ದು ನಂತರ ಈರುಳ್ಳಿ ಈರುಳ್ಳಿ ಚಾಪ್ ಮಾಡಿ ಇಟ್ಟಿದ್ದೀನಿ ತುಂಬ ಚಿಕ್ಕ ಚಿಕ್ಕದಾಗಿ ಓಕೆ ನೆಕ್ಸ್ಟ್ ಟೊಮೊಟೊ ಹಾಕ್ಕೊಂಡಿದ್ದೀನಿ ಟೊಮೊಟೊ స్వల్ప గ్రీన్ చిని ఓకే ఎలా మిక్స్ మార్కెని చన మిక్స్ మూడు ఇన్న ఇన్న హాకీ ఇన్న సీక్రెట్ ఇంగ్రీడయంట్స్ ఎరడు ನಾನು ಮಾಡಿದ್ದು ಚಾಟ್ ಮಸಾಲ ಖಾಲಿಯಾಗಿದೆ ಹಾಗಾಗಿ ಮಾರ್ಕೆಟಿಂದ ತಂದಿದ್ದೀನಿ ಇದು ಮಾರ್ಕೆಟಿಂದ ತಂದಿದ್ದೀನಿ ಓಕೆ ಟೇಸ್ಟ್ ನೋಡಿ ಹಾಕೋಬೇಕು ಚಾಟ್ ಮಸಾಲ ಓಕೆ ಮತ್ತೆ ಮಿಕ್ಸ್ ಮಾಡ್ಕೊತೀನಿ ಮತ್ತೆ ಮಿಕ್ಸ್ ಮಾಡಿಕೊಂಡು ಇನ್ನು ಇನ್ನೂ ಎರಡು ಇಂಗ್ರೀಡಿಯಂಟ್ ಹಾಕೋದೈತಿ ಹಾಕ್ತೀನಿ ಅಂತ ಪ್ಲೀಸ್ ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ ಪ್ಲೀಸ್ స్వల్ప కొత్తబరి సొప్పు కరివే సొప్పు హు చిక్స్ మాకే ఓకేనా వెరీ సింపల్ అండ్ ఈజీ టేస్టి ఆగితే మనల్ని ట్రై మి నోడి ప్లీజ్ లైక్ షేర్ కమెంట్ సబ్స్క్రైబ్ థ్యాంక్స్ ఫార్ వాచింగ్